ಕರ್ನಾಟಕದ ಬಗೆ ಬಗೆಯ ಎಡೆಗಳು: ಹಸಿಮೆಣ್ಸಿನ್ಕಾಯಿ ಎಣ್ಗಾಯಿ, ಬುತ್ತೆಯನ್ನು, ಶೇಂಗಾ ಪುಡಿ, Badanekayi chutney, ಮೊಸರು ಮತ್ತು ಇನ್ನೊಂದು ಥರ ಫ್ರೈ. ಇದೇ ಸ್ಟಫಿಂಗಲ್ಲೇ ನಾನು ಈ ಥರ ಫ್ರೈ ಮಾಡ್ಕೊಂಡಿದ್ದೀನಿ. ಸೈಡ್ ಡಿಶ್ ಹಾಕ್ಬಿಟ್ಟು ನಾನು ಮೂಲಂಗಿ ಮತ್ತು ಕ್ಯಾರೆಟ್ ಕೂಡ ತೊಗೊಂಡಿದ್ದೀನಿ. ಹಾಂ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಇದು ಊಟದ ಜೊತೆಗೆ ಇದೆಲ್ಲ ಸೈಡ್ ಡಿಶ್ ಆಗಿದ್ದರೆ. ಹಾಗಾದರೆ ಈ ರೆಸಿಪಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಅದಕ್ಕೆ ಒಗ್ಗರಣೆ ಮಾಡ್ಕೊಳೋದಕ್ಕೆ ನಾನು ಎಣ್ಣೆ ಕಾಸಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸಾಸಿವೆ ಜೀರಿಗೆ ಎಲ್ಲ ಚಟಪಟ ಅಂತ ಸಿಡಿತಾ ಇದೆ. ಈ ಟೈಮಲ್ಲೇ ನಾನು ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಮೂರನ್ನು ಹಾಕ್ಬಿಟ್ಟು ಬೇಯಿಸ್ಕೋಬೇಕು ಚೆನ್ನಾಗಿ. ಚೆನ್ನಾಗಿ ಅಂದರೆ ಒಂದು ಎರಡು ನಿಮಿಷ ಅಷ್ಟೇ ಬೇಯಿಸ್ಕೋಬೇಕು, ತುಂಬ ಬೇಯಿಸ್ಕೊಳಕ್ಕೆ ಹೋಗ್ಬಾರ್ದು. ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಬೇಕು, ಅಷ್ಟೇ ಬೇಯಿಸ್ಕೋಬೇಕು. ಈಗ ಹಸಿ ಸ್ಮೆಲ್ ಹೋಗಿದೆ, ಇದು ಆಫ್ ಮಾಡಿಬಿಡ್ತೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ನೆಕ್ಸ್ಟ್ ಇಲ್ಲಿ ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಕಡಲೆನ ಹುರಿದು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಪುಟಾಣಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಗ್ರೈಂಡ್ ಮಾಡ್ಕೋಬೇಕು ಇವಾಗ. ಈಗ ನಾನಿಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ಕಾಲು ಕೆ ಜಿನ ಮೆಣಸಿನ್ಕಾಯಿ ತೊಗೊಂಡ್ಬಿಟ್ಟು ಎಣ್ಗಾಯಿ ಮಾಡೋದಕ್ಕೆ ಈ ಥರ ಈ ಥರ ಜವಾರಿ ಮೆಣಸಿನ್ಕಾಯಿ ಸಿಗ್ತಾವಲ್ಲ, ಅದನ್ನು ನಾನು ಈ ಥರ ಎಲ್ಲ ತೊಳೆದ್ಬಿಟ್ಟು ಈ ಥರ ಎಲ್ಲ ನೀಡಲಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾವಿಲ್ಲಿ ಒಂದು ಪ್ಲೇಟ್ ತೊಗೊಂಡ್ಬಿಟ್ಟು ನಾನು ಇಲ್ಲೇನು ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಅಷ್ಟು ಹಾಕ್ಕೋಬೇಕು, ಇದು ಜಾಸ್ತಿ ಫಿಲ್ಲಿಂಗ್ ಬೇಕಾಗುತ್ತೆ, ಯಾಕಂದರೆ ಮೆಣಸಿನ್ಕಾಯಿ ದೊಡ್ಡವಿರ್ತಾವಲ್ಲ ಅದಕ್ಕೆ. ಒಂದು ಅರ್ಧ ಒಂದು ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ಮನೇಲಿ ಯಾವ ಸಾಂಬಾರು ಪುಡಿ ಇರುತ್ತೆ ಅದನ್ನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕೋಣಕ್ಕೆ ಹೋಗ್ಬಾರ್ದು ಸಾಂಬಾರು. ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಹುಚ್ಚೆಳ್ಳು ಪುಡಿ ಅಂತಾರಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ, ಸಪ್ಪೆದಿದು ಹಾಕ್ಕೊಂಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನಷ್ಟು ಬೆಲ್ಲ ಹಾಕ್ಕೊತಾ ಇದ್ದೀನಿ. ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಕಾಯಿ ತುರಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೋಬೇಕು ಕಾಯಿ ತುರಿ, ಹಸಿ ಕಾಯಿ ತುರಿ ಇದು ಹಾಕ್ಕೊಂಬಿಟ್ಟು ನೆಕ್ಸ್ಟ್ ಇಲ್ಲಿ ನಾನು ಹುಣಸೆ ರಸ ಹಾಕ್ಕೊತಾ ಇದ್ದೀನಿ. ನಿಮಗೆ ಹುಳಿಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನಾನು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಹುಣಸೆ ರಸ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಇವಾಗ ಒಗ್ಗರಣೆ ಏನು ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನ ಕುದಾಗಿನೇ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಸಮೇತ ಹಾಕ್ಕೋಬೇಕು ಇದನ್ನ. ಹಾಕ್ಕೊಂಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು ಗಟ್ಟಿಯಾಗಿ. ಏನೇ ನೀರೇನು ಮಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಅವಶ್ಯಕತೆ ಇದ್ದರೆ ಮಾತ್ರ ನೀರು ಮಿಕ್ಸ್ ಮಾಡ್ಕೋಬೇಕು. ಇದು ಫಿಲ್ಲಿಂಗ್ ಒಂದು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ, ಮೆಣಸಿನ್ಕಾಯಿ ದಪ್ಪ ಇರೋದ್ರಿಂದ. ಈಗ ಸ್ಟಫಿಂಗ್ ರೆಡಿಯಾಗಿದೆ. ಮೆಣಸಿನ್ಕಾಯಿ ತೊಗೊಂಬಿಟ್ಟು ನೀಟಾಗಿ ಒಂದು ಸ್ವಲ್ಪನೇ ತೊಗೊಂಬಿಟ್ಟು ನೀಟಾಗಿ ಫಿಲ್ ಮಾಡಬೇಕು.
ನಿಮಗೆ ಉಪ್ಪು ಏನಾದರೂ ಬೇಕಂದರೆ ಆಮೇಲೆ ಹಾಕ್ಕೋಬೋದು, ಏನು ತೊಂದರೆ ಏನಿಲ್ಲ. ಫುಲ್ ಎಡ್ಜ್ವರೆಗೂ ನಾವು ಇಲ್ಲಿ ಫಿಲ್ ಮಾಡಬೇಕು ನೀಟಾಗಿ. ಜಾಸ್ತಿನೇ ಇಟ್ಕೋಬೇಕು ಒಂಚೂರು, ಯಾಕಂದರೆ ಮೆಣ್ಸಿನ್ಕಾಯಿ ದಪ್ಪ ಇದಾವಲ್ಲ, ಅದಕ್ಕೋಸ್ಕರನ. ನಾನೇನು ಇಲ್ಲಿ ಒಗ್ಗರಣೆ ಮಾಡ್ಕೊಂಡಿದ್ನಲ್ವ, ಅದೇ ಅದೇ ಪಾತ್ರೆಲೇ ಹಾಕ್ತಾಯಿದ್ದೀನಿ. ಇದು Rotti, ಚಪಾತಿ ಮತ್ತು ಅನ್ನದ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಚೆನ್ನಾಗಿ ಫಿಲ್ ಮಾಡ್ಕೋಬೇಕು. ಎಲ್ಲ ಥರನೂ ಇದನ್ನೇ ಮಾ ಹಿಂಗೆ ಹೇಗೆ ಮಾಡ್ಕೋಬೇಕು. ಸ್ಟಫಿಂಗ್ ಎಲ್ಲ ಮುಗೀತು, ಇನ್ನೇನು ಉಳಿದಿದೆ ಅಲ್ವಾ, ಇದನ್ನು ನಾನಿಲ್ಲಿ ಮೇಲೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ ಕಲಸ್ಕೊಂಬಿಟ್ಟು. ಜಾಸ್ತಿ ನೀರು ಹಾಕ್ಕೊಂಡಿಲ್ಲ, ಒಂದು ಸ್ವಲ್ಪನೇ ನೀರು ಹಾಕ್ಕೋಬೇಕು. ಯಾವಾಗಲೇ ಮೆಣಸಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ನಾವು ಯಾವಾಗಲೂ ಬೇಯಿಸ್ಕೋಬೇಕು, ಇಲ್ಲಾಂದರೆ ಬೇಗನೆ ಇದಾಗ್ಬಿಡುತ್ತೆ. ಲಿಡ್ ಕ್ಲೋಸ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ಐದರಿಂದ ಆರು ನಿಮಿಷಗಳ ಕಾಲ ಬೇಯಿಸ್ಕೊಳಕ್ಕೆ ಬಿಡಬೇಕು. ಈಗ ಇಲ್ಲಿ ಇನ್ನೊಂದು ಇನ್ನೊಂದು ಥರನೂ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಾನಿಲ್ಲಿ ಇದೇ ಮೂ ಅದೇ ಸ್ಟಫಿಂಗಲ್ಲೇ ನಾನು ಆ ಥರ ನೀರು ಹಾಕಿ ಕೂಡ ಬೇಯಿಸ್ಕೋಬೋದು. ಇಲ್ಲಿ ಒಂದು ಪಾನ್ ಇಟ್ಟಿದ್ದೀನಿ ನಾನು. ಪಾನ್ ಇಟ್ಬಿಟ್ಟು ನೆಕ್ಸ್ಟ್ ಇಲ್ಲಿ ನೋಡಿ ಈ ಥರ ಎಣ್ಣೆ ಹಾಕ್ಬಿಟ್ಟು ಅಲ್ಲ ಹೀಟಾಗಿದೆ ಪಾನ್, ಈ ಥರ ಫ್ರೈ ಕೂಡಗಿನ ನಾವು ಮಾಡ್ಕೋಬೋದು. ಇದು ಕೂಡಗಿನೂ ಚೆನ್ನಾಗಿರುತ್ತೆ. ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಡಬೇಕು ಒಂದು ಸ್ವಲ್ಪ. ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ನಿಮಿಷಗಳ ಕಾಲ ಒಂದು ಸೈಡ್ ಬೇಯೋದಕ್ಕೆ ಬಿಡಬೇಕು. ನೋಡಿ ಇಲ್ಲಿ ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡ್ ಕೂಡ ನಾನು ಬೇಯಕ್ಕೆ ಇಟ್ಟಿದ್ದೀನಿ. ಈ ಥರ ಬೇಯಿಸ್ಕೋಬೇಕು ಚೆನ್ನಾಗಿ ಇನ್ನೊಂದು ಇನ್ನೊಂದು ಬದಿ ಕೂಡಗಿನೂ. ಈಗ ಎರಡು ಬದಿ ಕೂಡ ಬಂದಿದೆ. ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಹಾಗೇನೆ ಇಡ್ತಿದ್ದೀನಿ ಇವಾಗ. ಆ ಥರನಾದರೂ ನೀವು ಗ್ರೇವಿ ಆದರೂ ಮಾಡ್ಕೋಬೋದು, ಈ ಥರ ಆದರೂ ಎಣ್ಗ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಇದು. ಈ ಥರನೂ ಮಾಡಿಕೊಂಡ್ರೆ ಚೆನ್ನಾಗಿ ಕುದೀತಾ ಇದೆ ಇಲ್ಲಿ. ಈಗ ನಾವು ಒನ್ ಟೈಮು ಎಲ್ಲ ಏನು ಒಂದು ಸೈಡ್ ಬೆಂದಿರುತ್ತೆ, ನೆಕ್ಸ್ಟ್ ಇನ್ನೊಂದು ಕೂಡಗಿನ ಎಲ್ಲ ಉಳ್ ಈ ಥರನ ನನ್ನ ಬದಿಗೂ ಹಾಕ್ಕೋಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು ಎಣ್ಗಾಯಿ. ನಿಮ್ಗೆ ಈ ಟೈಮಲ್ಲಿ ಏನಾದರೂ ಉಪ್ಪು ಹುಳಿ ಏನಾದರೂ ಬೇಕಿದ್ದರೆ ಹಾಕ್ಕೋಬೋದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಬೇಯಿಸ್ಕೋಬೇಕು, ಹೈ ಫ್ಲೇಮಲ್ಲಿ ಇಟ್ಕೋ ಇಟ್ಕೊಳಕ್ಕೆ ಹೋಗ್ಬಾರ್ದು. ನೋಡಿ ಇಲ್ಲಿ ಆಯಿಲ್ ಎಲ್ಲ ಚೆನ್ನಾಗಿ ಬಿಟ್ಕೊತಾ ಇದೆ. ಈ ಥರ ಆಯಿಲ್ ಬಿಟ್ಕೊಂಡ್ರೆ ಇದು ನಾವು ಚೆ ಮೆಣಸಿನ್ಕಾಯಿ ಬೆಂದಿದೆ ಇಲ್ಲ ಅಂತ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ. ಇದು ಚೆನ್ನಾಗಿ ಬೆಂದಿರುತ್ತೆ. ಇದು ಚೆನ್ನಾಗಿ ಅಂದರೆ ನೈಂಟಿ ಪರ್ಸೆಂಟ್ ಅಷ್ಟೇ ಬೇಯಬೇಕು ಎಣ್ಗಾಯಿಗೆ. ತುಂಬ ಫುಲ್ ಬೇಯಿಸ್ಕೊಳಕ್ಕೆ ಹೋಗ್ಬಾರ್ದು. ಸಾಫ್ಟಾಗಿ ನೋಡಿ ಅದೆಲ್ಲ ಬೆಂದ್ಬಿಟ್ರೆ ನೈಂಟಿ ಪರ್ಸೆಂಟು ಈ ಥರ ಆಯಿಲೆಲ್ಲ ಹೊರಗಡೆ ಬಿಟ್ಕೊಂಡಿದೆ. ಈಗ ರೆಡಿಯಾಗಿದೆ, ನಾವು ಸರ್ವ್ ಮಾಡ್ಕೋಬೋದು. ಬುತ್ತೆನ ಅದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಅನ್ನ ತೊಗೊಂಡಿದ್ದೀನಿ. ಅನ್ನ ತೊಗೊಂಡ್ಬಿಟ್ಟು ಇದು ಚೆನ್ನಾಗಿ ಮೆತ್ತಗಿರ್ಬೇಕು ಯಾವಾಗಲೂ ಬುತ್ತೆನ ಅದಕ್ಕೆ. ನೋಡಿ ಇಲ್ಲಿ ಇದನ್ನು ಚೆನ್ನಾಗಿ ನಾನು ಸ್ವಲ್ಪ ಕೈಯಿಂದನೇ ನಾವು ಮೊಸರು ಹಾಕ್ಕೋಬಾರ್ದು ಮೊದಲಿಗೆನ, ಈ ಥರ ನಾದ್ಕೋಬೇಕು ಚೆನ್ನಾಗಿ. ಒಂದು ಅಗಳಗಳು ಇರಬಾರ್ದು, ಆ ಥರನೇ ಇರಬೇಕು ಅನ್ನ ಯಾವಾಗಲೂ ಬುತ್ತಿ ಅನ್ನಕ್ಕೆ. ಹಂಗೆ ಚೆನ್ನಾಗಿ ಕೈಯಿಂದನೇ ಇದನ್ನು ಮಾಡ್ಕೋಬೇಕು, ನಾದ್ಕೋಬೇಕು ಚೆನ್ನಾಗಿ. ನಾನಿಲ್ಲಿ ಎರಡು ಬುತ್ತಿ ಉಂಡೆ ಆಗುವಷ್ಟಷ್ಟೇ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿ ಬೇಕಿದ್ದರೆ ಜಾಸ್ತಿ ಅನ್ನ ಮಾಡ್ಕೋಬೋದು.
ತುಂಬಾ ಚೆನ್ನಾಗಿರುತ್ತೆ ಇದು ಬುತ್ತಿ ಅನ್ನ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ಥರ ಒಂದು ಅಗಳಿರಬಾರ್ದು, ತುಂಬ ಸಾಫ್ಟಾಗಿ ನಾದ್ಕೋಬೇಕು. ಇದಕ್ಕೆ ನಾನು ಇವಾಗ ಒಂದು ಸ್ವಲ್ಪ ಮೊಸರು ಹಾಕ್ಕೊತಾ ಇದ್ದೀನಿ. ಮೊಸರು ಚೆನ್ನಾಗಿರ್ಬೇಕು, ಹುಳಿ ಇರಬಾರ್ದು, ಆ ಥರನೇ ಮೊಸರು ಹಾಕ್ಕೋಬೇಕು. ಮೊಸರು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಆನಿಯನ್ ಹಾಕ್ಕೊತಾ ಇದ್ದೀನಿ. ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಆಲ್ರೆಡಿ ನಾವು ಅನ್ನನ ಪೂರ್ತಿಯಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀವಿ. ಇನ್ನೊಂದು ಸ್ವಲ್ಪ ಮೊಸರು ಬೇಕಂದರೆ ಮೊಸರು ಹಾಕ್ಕೋಬೋದು. ಇವಾಗ ನೋಡಿ, ಈ ಥರ ಎಲ್ಲನ ನೀಟಾಗಿ ಎಲ್ಲ ಹೊಂದ್ಕೊಂಡಂಗೆ ಕಲಿಸ್ಕೊಂಡಿದ್ದೀವಿ. ಈಗ ನಾವು ಸಣ್ಣ ಸಣ್ಣದಾಗಿ ಉಂಡೆಗಳನ್ನು ಮಾಡ್ಕೋಬೇಕು ಈ ಥರ. ನೀವು ಈರುಳ್ಳಿ, ಹಸಿ ಈರುಳ್ಳಿ ಬೇಡಪ್ಪ ಅಂದರೆ ನೀವು ಒಗ್ಗರಣೆ ಕುಡಗಿನ ಮಾಡಾಕೋಬೋದು. ಬಟ್ ಈ ಥರ ಹಸಿ ಈರುಳ್ಳಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಕ್ವಾಂಟಿಟಿಗೆ ಎರಡೇ ಬುತ್ತಿ ಅನ್ನ ಆಗಿರೋದು. ನೀವು ಜಾಸ್ತಿ ಅನ್ನ ಮಾಡ್ಕೊತೀವಿ ಅಂದರೆ ಜಾಸ್ತಿ ಬುತ್ತಿ ಅನ್ನ ಬೇಕಂದರೆ ಜಾಸ್ತಿ ಅನ್ನ ಮಾಡ್ಕೊಂಡು ಮಾಡ್ಕೋಬೋದು. ನಾವು ಇದನ್ನ ಸರ್ವ್ ಮಾಡ್ಕೋಬೋದು. ಈಗ ಹುರಿದ್ಬಿಟ್ಟು ಒಂದು ಕಾಲು ಕೆ ಜಿಯಷ್ಟು ಸಿಪ್ಪೆ ತೆಗೆದು ಈ ಥರ ಇಟ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಫಸ್ಟು ಗ್ರೈಂಡ್ ಮಾಡ್ಕೋಬೇಕು. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೋಬೇಕು. ಇವಾಗ ಇಷ್ಟಾದರೆ ಸಾಕು. ತುಂಬ ಫೈನ್ ಪೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಯಾವಾಗಲೂ ಶೇಂಗಾ ಪುಡಿ ಟೇಸ್ಟ್ ಚೆನ್ನಾಗಿರೋದಿಲ್ಲ. ಕೊತ್ತಂಬರಿ ಸೊಪ್ಪು ನೀವು ತೊಳೆದು ಬಿಟ್ಟು ನೀಟಾಗಿ ಅದು ಡ್ರೈ ಹಾಕಬೇಕು, ಅಂದರೆ ನೀರಿನ ಅಂಶ ಎಲ್ಲ ಹೋಗ್ಬೇಕು, ಅವಾಗ ಹಾಕಬೇಕು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು. ಹಸಿ ಹಸಿದು ಹಾಕಿದರೆ ಹಂಗೇನೆ ಅದು ಎಲ್ಲ ಕೆಟ್ಟೋಗ್ಬಿಡುತ್ತೆ, ಶೇಂಗಾ ಪುಡಿ ಇಟ್ಕೊಳಕ್ಕಾಗೋದಿಲ್ಲ. ಇದು ಒಂದು ವಾರ ಇಟ್ಟರು ಕೂಡ ಶೇಂಗಾ ಪುಡಿ ಹಾಗೆ ಟೇಸ್ಟ್ ಕೂಡ ಏನು ಚೇಂಜ್ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಸರ್ವ್ ಮಾಡ್ಕೋಬೋದು. ನಾನಿಲ್ಲಿ ಈ ಥರ ಸ್ಟೀಲಿನ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಡ್ತಾಯಿದ್ದೀನಿ. ಕ್ಲೋಸ್ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡಬೇಕು ಒಂದು ವಾರ ಆದ್ರೂ ಇದು. ಅಂದರೆ ನಾವು ಮಿಕ್ಸಿಗೆ ಹಾಕಿದ ತಕ್ಷಣ ಈ ಥರ ಸ್ಟೋರ್ ಮಾಡಬಾರ್ದು, ಒಂದು ಸ್ವಲ್ಪ ತಣ್ಣಗೆ ಹಾಕಿಬಿಡಬೇಕು ಒಂದು ಅರ್ಧ ಗಂಟೆ. ಆಮೇಲೆ ಈ ಥರ ಸ್ಟೀಲಿನ ಬಾಕ್ಸಲ್ಲಿ ಹಾಕ್ಬಿಟ್ಟು ಕ್ಲೋಸ್ ಮಾಡಿಟ್ರೆ ಒಂದು ವಾರ ಆದ್ರೂ ಚೆನ್ನಾಗಿರುತ್ತೆ ಇದು ಶೇಂಗಾ ಪುಡಿ. Thank you.